ಮಹಾಗಣಾಧಿಪತಿಯೇ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಶ್ರೀ ಗುರುಚರಿತ್ರೆ ಅಧ್ಯಾಯ ನಲವತ್ತೆರಡು. ಸಿದ್ಧಯೋಗಿಗಳು ಗುರುಚರಿತ್ರೆಯನ್ನು ಮುಂದುವರಿಸಿದರು. ಅವಧೂತರು ಬ್ರಹ್ಮಪುತ್ರ ವಿಶ್ವಕರ್ಮನಿಗೆ ಪಂಚಕ್ರೋಶ ಯಾತ್ರೆಯ ವಿವರ, ಸ್ನಾನ, ಪೂಜಾ ಕ್ರಮಗಳನ್ನು ಫಲಸಹಿತ ಹೇಳಿ ಗುರುಸ್ಮರಣೆಯನ್ನು ವಿದ್ಯುಕ್ತವಾಗಿ ಮಾಡಿದಲ್ಲಿ ಯಾತ್ರೆಯ ಫಲ ಅಧಿಕಗೊಂಡು ಶಂಕರನು ಸುಲಭದಲ್ಲಿ ಒಲಿದು ಶೀಘ್ರ ಪ್ರಸಾದ ನೀಡುತ್ತಾನೆಂದು ತಿಳಿಸಿ ಅದೃಶ್ಯರಾದರು. ಕಾಶಿಯವರೆಗೆ ಕರೆತಂದು ಯಾತ್ರಾ ವಿವರ ಫಲ ತಿಳಿಸಿಕೊಟ್ಟ ಈ ಅವಧೂತರು ಭಗವಾನ್ ಶಂಕರನೆಂದೇ ದೃಢವಾಗಿ ನಂಬಿದ ವಿಶ್ವಕರ್ಮನು ಯಥಾವತ್ತಾಗಿ ಕಾಶಿ ಯಾತ್ರೆಯನ್ನು ಪೂರ್ತಿ ಮಾಡಿದನು. ಅವನ ಶ್ರದ್ಧೆ ಭಕ್ತಿಗೆ ಮೆಚ್ಚಿದ ಭಗವಾನ್ ಶಂಕರನು ಅವನಿಗೆ ದರ್ಶನವಿತ್ತು ಅವನ ಸಕಲ ಇಷ್ಟಾರ್ಥಗಳೂ ಸಿದ್ಧಿಸಲೆಂದು ವರ ನೀಡಿದನು. ಶಿವನಿಂದ ವರ ಪಡೆದ ವಿಶ್ವಕರ್ಮನು ಶಿವಲಿಂಗವೊಂದನ್ನು ತನ್ನ ಹೆಸರಿನಲ್ಲಿ ಪ್ರತಿಷ್ಠಾಪಿಸಿ ಗುರುಕುಲಕ್ಕೆ ಹಿಂತಿರುಗಿದನು. ಗುರು ಪರಿವಾರದವರು ಬಯಸಿದ ಎಲ್ಲಾ ವಸ್ತುಗಳನ್ನು ಅವರಿಗೆ ನೀಡಿ ಅವರೆಲ್ಲರನ್ನೂ ತೃಪ್ತಿಪಡಿಸಿದನು. ಸುಪ್ರೀತರಾದ ಗುರುಗಳು ವಿಶ್ವಕರ್ಮನಿಗೆ ಅನೇಕ ವರಗಳನ್ನು ನೀಡಿ ಹರಸಿದರು. ಬ್ರಹ್ಮಪುತ್ರ ವಿಶ್ವಕರ್ಮನ ಕಥೆಯನ್ನು ಕೇಳಿದ ಸಾಯಂದೇವನು, ಗುರುದೇವ, ನನಗೆ ಪರಮಾರ್ಥ ತೋರಿದ ನಿಮ್ಮನ್ನು ವಿಶ್ವನಾಥನೆಂದೇ ನಂಬಿರುವೆ ಎಂದು ನಮಸ್ಕರಿಸಿದರು. ಆಗ ಶ್ರೀ ಗುರುಗಳು, ಸಾಯಂದೇವ, ಇದೀಗ ನಾವು ನಿನಗೆ ಕಾಶಿ ದರ್ಶನವನ್ನು ಮಾಡಿಸಿದ್ದೇವೆ. ಇದರಿಂದಾಗಿ ನಿನ್ನ ವಂಶದ ಇಪ್ಪತ್ತೊಂದನೆಯ ತಲೆಮಾರಿನವರೆಗೂ ನಿಮ್ಮವರು ಕಾಶಿಯಾತ್ರಾ ಫಲವನ್ನು ಹೊಂದುವರು. ನೀನು ಇನ್ನು ಮುಂದೆ ನಮ್ಮಲ್ಲಿಯೇ ಇದ್ದು ಬಿಡು, ನಿನಗೆ ಮಂಗಳವಾಗಲಿ ಎಂದು ಆಶೀರ್ವಾದ ಮಾಡಿ ಹೇಳಿದರು. ಗುರುಗಳ ಸಮ್ಮತಿ ಪಡೆದು ಸಾಯಂದೇವನು ತನ್ನ ಊರಿಗೆ ತಲುಪಿ ಹೆಂಡತಿ ಚಾಖಾಯಿ ಮತ್ತು ಮಕ್ಕಳೊಡನೆ ಗಾಣಗಾಪುರಕ್ಕೆ ಬಂದನು. ಸಾಯಂದೇವನು ಕನ್ನಡ ಹಾಗೂ ಸಂಸ್ಕೃತಗಳಲ್ಲಿ ಪದ್ಯಗಳನ್ನು ರಚಿಸಿ ಶ್ರೀ ಗುರುಗಳಿಗೆ ಅರ್ಪಿಸಿದನು. ಶ್ರೀ ಗುರುಗಳು ಆತನ ಗುರುಭಕ್ತಿಯನ್ನು ಮೆಚ್ಚಿದರು. ಸಾಯಂದೇವನ ಜ್ಯೇಷ್ಠ ಪುತ್ರನಾದ ನಾಗನಾಥನ ಮಸ್ತಕದ ಮೇಲೆ ತಮ್ಮ ಹಸ್ತವನ್ನಿಟ್ಟು ಆತನು ಪೂರ್ಣ ಆಯುಷ್ಯವನ್ನು ಹೊಂದಿ ಶ್ರೀಮಂತನಾಗಿ ಬಾಳಲೆಂದು ಹರಸಿದರು. ಅಲ್ಲದೆ ಇನ್ನು ಮುಂದೆ ಅವರುಗಳು ಯವನ ರಾಜನ ಸೇವೆಯಲ್ಲಿ ಇರುವುದು ಬೇಡವಂತಲೂ ಹೇಳಿದರು. ಅವರನ್ನು ಶ್ರೀ ಗುರುಗಳು ಸಂಗಮ ಸ್ನಾನ ಮಾಡಿ ಬಂದು ಅನಂತನನ್ನು ಪೂಜಿಸಿ ಕೃತಾರ್ಥರಾಗಿರೆಂದು ಆಶೀರ್ವಾದ ಮಾಡಿದರು. ಆ ದಿನ ಅನಂತ ಚತುರ್ಥಿಯ ವ್ರತವಾಗಿತ್ತು. ಸಾಯಂದೇವನ ಬೇಡಿಕೆಯ ಮೇರೆಗೆ ಶ್ರೀ ಗುರುಗಳು ಅನಂತ ವ್ರತದ ಪೂಜಾ ವಿಧಿ ವಿಧಾನಗಳನ್ನು ವಿವರವಾಗಿ ತಿಳಿಸಿ ಹೇಳಿದರು ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ ನಲವತ್ತೆರಡನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಜೈ ಗುರುದತ್ತ.